Hi hello good evening. ನಾನಿವತ್ತು ಈವ್ನಿಂಗ್ ವ್ಲಾಗ್ ಮಾಡ್ತಾ ಇದ್ದೀನಿ. ಈವ್ನಿಂಗು ಎಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ ಬನ್ನಿ. ಎಲ್ಲಿಗೆ ಹೊರಟಿದ್ದೀನಿ ಅಂತ ಅಂದರೆ, ಇವತ್ತು ಸ್ವಲ್ಪ ರೆಡಿಯಾಗಿ ನಾನು ಒಂದು ಆಡಿಯೋ ಲಾಂಚಿಂಗ್ ಇತ್ತು, ಸೊ ಹಾಗಾಗಿ ಅಲ್ಲಿಗೆ ಬಂದಿದ್ದೀನಿ. ಯಾರ್ದು ಏನು ಎತ್ತ ಅಂತ ಇನ್ ಡೀಟೇಲ್ ಹೇಳ್ತೀನಿ ನಾನು, ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರು ಏನು ಅಂತ. ನನ್ನ Husband ಬನ್ನಿ ಅಂತ ಹೇಳಿದರು, ಅವ್ರು ಹಂಗೆ ವರ್ಕ್ ಮುಗಿಸ್ಕೊಂಡು ಅವ್ರು ಬರ್ತಿದ್ರು. ನಾನು ಸೊ ನನ್ನ ಮನೆಯಿಂದ ನಾನು ಹಿಂಗೆ ಬಂದೆ ಡೈರೆಕ್ಟು. ನಾನು ಜಿ ಟಿ ಮಾಲ್ ಹತ್ರ ಬಂದೆ.
ಏನು ಸ್ಪೆಷಲ್ ಅಂತ ಹೇಳ್ತೀನಿ ನಿಮಗೆ.
ಜಿ ಟಿ ಮಾಲ್ ಹತ್ರ ಬಂದಿದ ತಕ್ಷಣ ನನ್ನ Husband ಹುಡುಕ್ತಾ ಇದ್ದೆ, ಯಾವ ಫ್ಲೋರಲ್ಲಿದ್ದಾರೆ, ಎಲ್ಲಿ ಆರ್ಗನೈಸ್ ಮಾಡಿರೋದು ಅಂತ ಗೊತ್ತಿರಲಿಲ್ವಲ್ಲ.
ನಾನು ಮುಂಚೆನೇ ರಿವೀಲ್ ಮಾಡ್ಬೋದೋ ಬೇಡವಾ ಅಂತ ಗೊತ್ತಿಲ್ಲ.
ಸೊ ಹಂಗಾಗಿ ನೋಡ್ತಾ ಇದ್ದೆ, ಸಿಕ್ಕಿದ್ರು ನನ್ನ Husband.
ನನ್ನ ಹಸ್ಬೆಂಡ್ನ ಕೇಳಿ ರಿವ್ಯೂ ಮಾಡ್ತೀನಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳ್ತೀನಿ. ನನ್ನ Husband ಮೇಲೆ ನಿಂತಿದ್ದಾರೆ, ತೋರಿಸ್ತೀನಿ ರೀ. ಅಲ್ಲಿ ನಿಂತವ್ರು ನೋಡಿ ಅವರು. ಅಂದ್ರೆ ಸರ್ ನನಗೋಸ್ಕರ ನಿಂತಿದ್ದಾರೆ, welcome ಮಾಡ್ತಿದ್ದಾರೆ, ಎಸ್ಕ್ಯುಲೇಟರ್ಗೆ ಬಂದಿದ್ದಾರೆ ನನ್ನ ರಿಸೀವ್ ಮಾಡ್ಕೊಳ್ಳೋಕ್ಕೆ. ಇಂಥ Husband ನೋಡಿ. ನಾನೊಂದ್ ಕಡೆ.
ನಾನು ಈ ಕಡೆಯಿಂದ ವಿಡಿಯೋ ಮಾಡ್ತಿದ್ದೆ, ಅವ್ರು ಆ ಕಡೆಯಿಂದ ವಿಡಿಯೋ ಮಾಡ್ತಿದ್ರು. ಸರಿ ಆಯಿತು ಅಂತ ಲಿಫ್ಟಲ್ಲಿ ಬಂದು ನೆಕ್ಸ್ಟ್ ಇನ್ನೊಂದು ಫ್ಲೋರ್ಗೆ ಹೋಗ್ಬೇಕಿತ್ತು. ನೆಕ್ಸ್ಟ್ ಲಿಫ್ಟಲ್ಲಿ ಬಂದಿದ ತಕ್ಷಣ ನೋಡ್ದೆ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ, ನನ್ನ Husband ಅವರ ನೆಚ್ಚಿನ ಗುರುಗಳಾದ ಅವ್ರದ್ದು ಗುರುದು ಒಂದು ದೇವ್ರದ್ದು ಸಾಂಗು, ಡಿವೋಷ್ನಲ್ ಸಾಂಗು ಇವತ್ತು ಆಡಿಯೋ ರಿಲೀಸಿಂಗ್ ಇತ್ತು. ಸೊ ಹಾಗಾಗಿ ಅವ್ರು ಇನ್ವೈಟ್ ಮಾಡಿದರು ಅಂತ ನನ್ನ Husband ಫ್ಯಾಮಿಲಿ ಸಮೇತ ಬನ್ನಿ ಅಂತ ಹೇಳಿದರು ಅಂದ್ಕೊಂಡು ಹೇಳಿದ್ರು.
ಚೆನ್ನಾಗಿದೆ,
ಸರಿ ಆಯಿತು ಅಂತ ನಾನು ಹೋದೆ. ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಬಂದಿರಲಿಲ್ಲ, ನಾನು ನನ್ನ Husband ಇಬ್ಬರೇ ಬಂದಿದ್ದು.
ಕ್ಯಾರಿ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಆ ನಂಬಿಕೆ ಇಟ್ಕೊಂಡು ನಾವು ಆ ದೇವ್ರ ಹಾಡುಗಳನ್ನ ಕೇಳ್ಕೊಂಡೇ ಸ್ಟಾರ್ಟ್ ಮಾಡ್ತೀವಿ.
ಸೊ ಹಾಗಾಗಿ ಆಡಿಯೋ ಲಾಂಚಿಂಗಿಗೆ ಒಳಗೆ ಬಂದು ಒಳಗೆ ಬಂದು ನೋಡ್ತಕೋ ತುಂಬ ಚೆನ್ನಾಗಿತ್ತು.
ರೀತಿಯಾದ ಅದ್ಭುತವಾದ ಸ್ಟಾರ್ ಕ್ಯಾಸ್ಟಿಂಗ್ ಇರುವಂತಹ ಮಾದೇಶ್ವರನ ಹಾಡನ್ನ ನಾವು ಆಕ್ಚುಲಿ, ಯಾಕಂದ್ರೆ ಹಾಡಿನ ಆಳನೇ ಆಗಿದೆ.
ನನಗೆ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ನಾನು ಯಾವುದೂ ಆಡಿಯೋ ಲಾಂಚಿಂಗಿಗೆಲ್ಲ ಹೋಗಿರಲಿಲ್ಲ, ಇದೇ ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ.
ನಮ್ಗೆ ಅಲ್ಲಿ ಸಿಕ್ಕಿರುವಂತಹ ಮೊದಲು ಬರವಣಿಗೆ, ಅವರು ಲೆಜೆಂಡ್, ಹಾಡೋರು ಯಾರು, ಹಾಡೋರು ರಾಜೇಶ್ ಸರ್.
ಅವ್ರ ಫ್ರೆಂಡ್ಸ್ಗಳು ಯಾರು ಜಾಸ್ತಿ ಜನ ಬಂದಿರಲಿಲ್ಲ, ಬಟ್ ನಾವು ನಮ್ಮ ಮನೆಯವರಿಲ್ಲ, ನನ್ನ ಗುರುಗಳದ್ದು ನನ್ನ ಆಡಿಯೋ ಲಾಂಚಿಂಗ್ ಹೋಗಲೇಬೇಕು ಅಂದ್ಕೊಂಡು ಬಂದಿದ್ದರು.
ಆ ಮೂರು ಅದ್ಭುತವಾದ ಕಲಾವಿದರು ಸೇರಿದಾಗ ಆ ಕಂಟೆಂಟ್ ಅಲ್ಲಿರೋ ತೂಕನೇ ಬೇರೆ ಮಟ್ಟಕ್ಕಿರುತ್ತೆ. ಆ ತೂಕನ ಫಸ್ಟ್ ನಾವು ನೋಡ್ಕೊಂಬರೋಣ, ತದನಂತರ ಅದ್ರ ಬಗ್ಗೆ ಮಾತಾಡೋಣ. ಆ ಹಾಗೂ ಅದ್ರ ಜೊತೆಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ನೋಡಿ, ಈ ಒಂದು ಅದ್ಭುತವಾದ ಸ್ಮೈಲ್, ಒಂದ್ ನಗು ಜೋರಾಗಿ, ಈ ಸ್ಮೈಲ್ ಜ್ಞಾಪಕ ಇರ್ಲಿ. ಈ ಸ್ಮೈಲು ಬೆಳಗಿನ ಗುಡ್ ಮಾರ್ನಿಂಗ್ ವೈಬ್ಸ್ ನಿಮ್ಗೆ. ಮಾದೇಶ್ವರನ್ನ ನೀವು ನೆನ್ಸ್ಕೊಳ್ಳೋದೇ ಇವರಿಂದ. ಯಾಕೆ ಏನು ಎತ್ತ ಅಂತ ಹಾಡ್ ಮೂಲಕ ನಾನು ನಿಮ್ಗೆ ತೋರಿಸ್ತೀವಿ. ಎಸ್, ಹಾಡ್ನ ಬಿಡುಗಡೆ ಮಾಡ್ಬೇಕಂದ್ರೆ ಯಾವತ್ತು ಯಾವ್ದೇ ಒಂದ್ ಕೆಲಸ ಮಾಡ್ಬೇಕಾದ್ರೆ ತಂದೆ ತಾಯಿ ಆಶೀರ್ವಾದ ತಗೊಂಡ್ ನಾವ್ ಆ ಕೆಲ್ಸನ ಶುರು ಮಾಡ್ತೀವಿ. ಹಾಗೆ ಇಲ್ಲೂ ಕೂಡ ನಮ್ಮ ಮೂಗೂರು ದೀಕ್ಷಿತ್ ಗುರುಗಳು ಅವರ ತಂದೆ ತಾಯಿ ಇಂದನೇ ಈ ಒಂದು ಹಾಡನ್ನ ಪ್ರಾರಂಭ ಮಾಡೋಣ ಅಂತ ಆಸೆ ಇದೆ. ಹಾಗಾಗಿ ಆ, ಅಮ್ಮ ಸುನಂದಮ್ಮ ಅವರು ಹಾಗೂ ರವೀಂದ್ರ ಕುಮಾರ್ ಸರ್ ಇಬ್ರು ಶುಭ ಕೋರುತ್ತಾ ಈ ಹಾಡನ್ನ ಪ್ರಾರಂಭ ಮಾಡೋಣ. ನೀವು ಅದನ್ನ ಮೈಕಲ್ಲಿ ಹೇಳ್ಬೇಕು. ತಂದೆ ತಾಯಿ ಇಬ್ರು ಸೇರಿ ಶುಭ ಕೋರುತ್ತಾ ಹಾಡನ್ನ ಚಾಲು ಮಾಡಿ ಅಂತ ಹೇಳಿ.
ಹಾಡನ್ನ ಚಾಲು ಮಾಡಬೇಕು ಅಂತ ಕೇಳ್ಕೊತೀನಿ. ಏನು ಮಾಡಿ.
ಹಾಡನ್ನು ಚಾಲನೆ ಮಾಡಿ.
ತಂದೆ ತಾಯಿ ಆಶೀರ್ವಾದದೊಂದಿಗೆ ಈ ಮಾದೇಶ್ವರನ ಹಾಡು ಬಿಡುಗಡೆ ಆಗ್ತಾ ಇದೆ. ಈಗ ಹಾಡ್ ನೋಡೋಣ.
ಎಲ್ರಿಗೂ ಮಾದೇಶ್ವರನ್ ಸಾಂಗ್ ಅಂತ ಅಂದರೆ ಒಂದು ಏನೋ ಒಂದು ಇದ್ರ ಸಾಂಗ್ಸ್ ಬರೋ ಥರ, ಒಂದು ಸ್ವಲ್ಪ ಜಾಸ್ತಿ ಫಾಸ್ಟ್ ಸಾಂಗು ಆ ಥರ ಅಂತ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಬಟ್ ಈ ಸಾಂಗ್ ಅಂತೂ ಮಾದೇಶ್ವರನ್ ಸಾಂಗು ತುಂಬ ಮೆಲೋಡಿಯಸ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಇದ್ರ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಎಲ್ಲರೂ ಒಂದು ಸಲ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನು ಕೂಡ. ಅದೇ ರೀತಿ ಇದಕ್ಕೆ ಈ ಸಾಂಗಿಗೂ ಕೂಡ ಸಪೋರ್ಟ್ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ.
ಅಲ್ಲ ಸರಿ, ಅವ್ರಿಗೆ ವಿಷಯ, ಅವ್ರು ಎಷ್ಟು ಸಾಫ್ಟ್ ಇರ್ತಾರೋ ಅವ್ರ ಮ್ಯೂಸಿಕ್ ಅದ್ರ ಉಲ್ಟಾ ಇರುತ್ತೆ.
ಒಂದು ಮೈಲ್ಡಾಗಿದೆ, ಕಾಮಾಗಿದೆ. ನೀವು ಪೀಸ್ಫುಲ್ಲಿಂದ ಈ ಸಾಂಗ್ನ ಕೇಳಿದ್ರೆ ತುಂಬ ನಿಮ್ಮ ಕಣ್ಣಲ್ಲಿ ನೀರು ಬರೋದಂತೂ ಗ್ಯಾರಂಟಿ, ಆ ಥರ ಇದೆ ಈ ಸಾಂಗು.
ಆ ರೇಂಜ್ ಅದ್ಭುತವಾಗಿ ಮಾಡ್ತಾರೆ. Arjun sir, welcome to you. ಜೊತೆಗೆ ಗುರುಗಳು, ಗುರುಗಳೇ, ಮೂಗುರು ದೀಕ್ಷಿತ್ ಗುರುಗಳು, ದಯವಿಟ್ಟು ನೀವು ಬರಬೇಕು. ಮೇಡಮ್ ಬನ್ನಿ, ರೂಪಾ ಮೇಡಮ್ ಬನ್ನಿ, ನೀವು ಬನ್ನಿ ವೇದಿಕೆ ಮೇಲೆ.
ದಯವಿಟ್ಟು ಒಂದ್ಸಲ ಎಲ್ಲರೂ ವಾಚ್ ಮಾಡಿ.
ಒಂದ್ ಮಾಡ್ಬೇಕು ಅಂತ ಹೇಳಿ ಅಂದಾಗ ನಿಮ್ಗೆ ಏನ್ ಅನ್ಸ್ತು?
ಸಬ್ಸ್ಕ್ರೈಬರ್ ಯಾರಿದ್ದೀರೋ ಅವರೆಲ್ಲ ಕೂಡ. ಅಲ್ಲಿ ನಟನೆ ಮಾಡಿರೋರು ಎಲ್ಲರೂ ಕೂಡ
ಎಲ್ಲಾರ ಮಾತಾಡ್ಸೋಣ ಆಯ್ತು.
ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರನ್ನ ನೆನೆಸ್ಕೊಂತ ಆ, ನಮ್ಮೆಲ್ಲರ ಆರಾಧ್ಯ ದೈವ ಮಲೆ ಮಹದೇಶ್ವರ ಸ್ವಾಮಿಯವರ ಆಶೀರ್ವಾದಗಳನ್ನ ಕೋರ್ಕೊಳ್ತಾ ಎಲ್ಲರಿಗೂ ನಮಸ್ಕಾರ.
ಸ್ಪೀಚ್ ಮಾಡ್ತಾಯಿದ್ರು. ನಾನು ಅರ್ಜುನ್ ಜನ್ಯ ಸರ್ ಬಂದಿರೋದಷ್ಟನ್ನೇ ನಾನು ನಿಮಗೆ ಒಂದು ಹಾಕ್ತಾಯಿದ್ದೀನಿ. ಯಾಕಂದರೆ ಅವರು ನನ್ನ Husband ಗುರುಗಳನ್ನ ಎಷ್ಟು ಪ್ರಾಮುಖ್ಯತೆ ಕೊಟ್ಟು ಮತ್ತು ಅವ್ರಿಗೆ ಎಷ್ಟು ರೆಸ್ಪಾನ್ ಇದು ಕೊಟ್ಟಿದ್ರು ಅಂತ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಅರ್ಜುನ್ ಜನ್ಯ ಅವರು ಮಾತಾಡಿರೋದನ್ನ ಕ್ಲಿಪ್ಪಿಂಗ್ನ ಮಾತ್ರ ಇಲ್ಲಿ ಹಾಕ್ತಾಯಿದ್ದೀನಿ.
ಆ, ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಮೂಗೂರು ಮಧು ದೀಕ್ಷಿತ್ರು ಆ, ಅಂತಂದ್ರೆ ಇವಾಗ ನೀವು ಆಲ್ಬಮ್ ನೋಡಿದ್ರಲ್ಲ, ಈ ಆಲ್ಬಮಲ್ಲಿ ಒಂದು ಚಿಕ್ಕ ಮಗು ಏನು ನೋಡಿದ್ರಿ, ಆ ಮಗು ಏನು ದೈವ ಸ್ವರೂಪ ಅಂತ ಇದ್ರಲ್ಲಿ ಹೇಳಿದ್ದಾರೆ.
ಆ್ಯಸ್ ಆನ್ ಅಲ್ಲಿ ಏನು ಮಾತಾಡಿದ್ರು ಸ್ಟೇಜಲ್ಲಿ ಅದನ್ನು ನೀವು ಒಂದು ಸಲ ಕೇಳ್ಕೊಳ್ಳಿ. ಯಾಕಂದರೆ ಅಲ್ಲೇನೇನು ನಡೀತು ಅಂತ ಎಲ್ಲ ಹಂಗೆ ರಾ ವಿಡಿಯೋನೇ ನಿಮಗೆ ಹಾಕ್ತಾಯಿದ್ದೀನಿ.
ನನಗೆ ದೈವ ಸ್ವರೂಪ ಗುರುಗಳೇ.
ಮತ್ತು ವಾಯ್ಸ್ನು ಕೂಡ ವಾಯ್ಸ್ ಓವರ್ ಕೊಡ್ತಾಯಿಲ್ಲ, ಅದೇ ವಾಯ್ಸ್ನೇ ಕೊಡ್ತಾಯಿದ್ದೀನಿ ನಾನು.
ಯಾಕಂದರೆ ಇದು ಹಾಡು, ಸಿನಿಮಾ ಎಲ್ಲದಕ್ಕೂ ಮೀರಿ ಜೀವನದಲ್ಲಿ ನನಗೆ ಒಂದು ಅತಿ ದೊಡ್ಡ ಒಂದು ಗುರುಸ್ಥಾನನ ತುಂಬಿಕೊಟ್ಟಿರೋದು ಗುರುಗಳು ನನಗೆ. ಅವರ ಅವರು ಹೇಳಿದ್ಮೇಲೆ ಅವರು ಅವ್ರಿಗೆ ಏನು ಹೇಳೋದು, ಅವ್ರಿಗೆ ಎಷ್ಟು ಮಾಡಿದ್ರು ನಾನು ಕಮ್ಮಿನೇ. ಹಾಡಲ್ಲೇ ಆ ಋಣನ ತೀರ್ಸೋಕ್ಕಾಗಲ್ಲ. ಬಟ್ ಅವ್ರು ನನಗೆ ಈ ಥರ ಒಂದು ಐಡಿಯಾ ಇದೆ ಮಾಡೋಣ ಅಂತ ಹೇಳಿದಾಗ ಖಂಡಿತ ಗುರುಗಳೇ ಮಾಡೋಣ ಅಂದರು. ಬಟ್ ಇಲ್ಲಿ ಎಲ್ಲರ ಮುಂದೆ ಒಂದು ಕನ್ಫೆಸ್ ಮಾಡಲೇಬೇಕು, ಒಂದು ಎರಡು ವರ್ಷನಾದರೂ ಕಾಯಿಸಿದ್ದೀನಿ ಸರ್, ಸುಳ್ಳು ಹೇಳೋಂಗಿಲ್ಲ. ಅವ್ರು ಅದನ್ನು ಹೇಳಿಲ್ಲ. ಎರಡು ವರ್ಷ ಅಂದರೆ ನಂದು ಬೇರೆ ಬೇರೆ ಏನೇನೋ ಇಶ್ಯೂಸ್ ಇತ್ತು. ಕ ಕೋವಿಡ್ ಟೈಮ್ ಅನ್ಸುತ್ತೆ, ಕೋವಿಡ್ ಟೈಮಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಕೋವಿಡ್ ಆಯಿತು. ಅದಾದಮೇಲೆ ಸುಮಾರು ಒಂದು ಒಂದು ಒಂದೂವರೆ ವರ್ಷ ಪಾಪ ಗುರುಗಳು, ನಾನು ಅವ್ರನ್ನ ಎಷ್ಟೇ ಪ್ರೀತಿಸಿದ್ರು ನನಗೆ ಆ ಹಾಡಿಗೆ ಕೂತ್ಕೊಳ್ಳೋಕೆ ಟೈಮೇ ಆಗ್ತಾಯಿರಲಿಲ್ಲ. ಯಾಕಂದರೆ ಹಾಡು ಏನೋ ಒಂದು ಹಾಡು ಮಾಡೋಕೆ ನನಗೆ ಇಷ್ಟ ಇರಲಿಲ್ಲ. ಚೆನ್ನಾಗಿ ಮಾಡಬೇಕು, ಇದು ಯಾವಾಗಾದ್ರೂ ಕೂತ್ಕೊಂಡ್ರೆ ಅದೇನೋ ಒಂದು ಮ್ಯಾಜಿಕಲ್ ಆಗಿರಬೇಕು ಅಂತ ಒಂದು ಮೂಮೆಂಟಲ್ಲಿ ಆ ಟೈಮ್ ಮಾಡಿಕೊಂಡು ಕೂತ್ಕೊಂಡ್ವಿ. ಗುರುಗಳೇ ಬಂದರು, ತುಂಬ ಪೇಷನ್ಸಲ್ಲಿ ನನಗೋಸ್ಕರ ಕಾದರು. ನಾನು ಅವ್ರ ಮುಂದೆ ಭಾಳ ತುಂಬ ಚಿಕ್ಕವನು, ಬಟ್ ನಾನು ಅವ್ರನ್ನ ಕಾಯಿಸಿದ್ದಕ್ಕೆ ಎಲ್ಲರ ಮುಂದೆ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ ಗುರು.
ಆ ದೊಡ್ಡ ಸ್ಕ್ರೀನಲ್ಲಿ ಸಾಂಗ್ಸ್ ನೋಡಿ ನನಗಂತೂ ಕಣ್ಣಲ್ಲಿ ನೀರೇ ಬಂತು, ಅಷ್ಟು ಚೆನ್ನಾಗಿತ್ತು ಸಾಂಗ್ಸು. ನೀವು ಒಂದ್ಸಲ ದಯವಿಟ್ಟು ನೋಡಿ. ಮತ್ತು ಎಲ್ಲದು ಫೋಟೋ ಸೆಕ್ಷನ್ ಎಲ್ಲ ಮುಗೀತು, ಆಡಿಯೋ ಲಾಂಚಿಂಗ್ ಎಲ್ಲ ಆಯಿತು. ವಾಯ್ಸು ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹಾಕಿಲ್ಲ ನಾನು ಸಾಂಗ್ಸ್ನ. ನೆಕ್ಸ್ಟು ಊಟ ಪ್ರ ರೆಡಿ ಇತ್ತು. ಸರಿ ಊಟನೂ ಅರೇಂಜ್ ಮಾಡಿದ್ರಲ್ವ ಅಂತ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟು. ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು ಮನೆಗೆ. ಲೈಟ್ ನೈಟ್ ಆಗಿರೋದ್ರಿಂದ ನಾನೇನೋ ವೀಡಿಯೋಸ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. Thank you for watching. See you the next vlog. Please subscribe ಮಾಡ್ಕೊಂಡು ನೋಡಿ ನನ್ನ ಚಾನಲ್ನು ಕೂಡ. ನಾನು ಆ ಸಾಂಗ್ ಲಿಂಕ್ ಹಾಕ್ತೀನಿ, ಅದನ್ನು ಕೂಡ ನೋಡಿ. Thank you.